ಅಮ್ಮ ನೀನು ನಕ್ಕರೆ ನಮ್ಮ ಬಾಳೆ ಸಕ್ಕರೆ.
ಲೋಕವೇ ಮೆಚ್ಚಿದ ನಟಿ, ನೈಜ ಕಲಾವಿದೆ, ಅಪರೂಪದ ನಟಿ, ತಮ್ಮ ವಿಭಿನ್ನ ನಟನೆಯಿಂದ ಎಲ್ಲಾ ವರ್ಗದ ಪ್ರೇಕ್ಷಕರನ್ನು ಮೆಚ್ಚಿಸಿದ ನಮ್ಮ ಕರ್ನಾಟಕದ ಹೆಮ್ಮೆಯ ಕಲಾವಿದೆ ಲೀಲಾವತಿ. ಹೌದು ವೀಕ್ಷಕರೇ, ಹಿರಿಯ ನಟಿ ಲೀಲಾವತಿ ಅವರು ದಕ್ಷಿಣ ಭಾರತದ ಜನಪ್ರಿಯ ನಟಿಯಾಗಿದ್ದರು. kannada ಅಷ್ಟೇ ಅಲ್ಲ, ತಮಿಳು, ತೆಲುಗು ಮತ್ತು ಮಲಯಾಳಂ ಭಾಷೆ ಸೇರಿದಂತೆ ಒಟ್ಟು ಆರುನೂರು ಸಿನಿಮಾಗಳಲ್ಲಿ ನಟಿಸಿದ್ದರು. ಕನ್ನಡದಲ್ಲಿಯೇ ನಾನೂರಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ನಟಿಸಿ ಸೈನಿಸಿಕೊಂಡಿದ್ದಾರೆ. ಇಂಥ ಮಹಾ ಕಲಾವಿದೆಯ ಸ್ಮಾರಕ ಇದೀಗ ಸಿದ್ಧಗೊಂಡಿದೆ.
ಬಿಂಕದ ಸಿಂಗಾರಿ ಮೈಡೊಂಕಿನ ವೈಯಾರಿ,
ಭಕ್ತ ಕುಂಬಾರ, ಮನಮೆಚ್ಚಿದ ಮಡದಿ, ಭಕ್ತ ಪ್ರಹ್ಲಾದ, ರಾಜಮಲೆಯ ಸಿಂಹ, ಅಬ್ಬಾ ಆ ಹುಡುಗಿ, ಧರ್ಮ ವಿಜಯ, ದಶಾವತಾರ, ರಣಧೀರ ಕಂಠೀರವ, ರಾಣಿ ಹೊನ್ನಮ್ಮ, ಕೈವಾರ ಮಹಾತ್ಮೆ, ಕಣ್ತೆರೆದು ನೋಡು ಚಿತ್ರಗಳಲ್ಲಿನ ಅವರ ಅಭಿನಯ ಎಂದಿಗೂ ನಮ್ಮ ಕಣ್ಮುಂದೆ ಬರುತ್ತೆ. ಇಂಥ ಮಹಾನಟಿ ಲೀಲಾವತಿಯವರು ವಯೋಸಹಜ ಅನಾರೋಗ್ಯದಿಂದ ಕಳೆದ ವರ್ಷ ವಿಧಿವಶರಾಗಿದ್ದರು. ಒಂದು ಕಾಲದ ಸ್ಟಾರ್ ನಟಿ, ಕೆಲ ಚಿತ್ರಗಳಲ್ಲಿ ನಾಯಕ ನಟರಿಗಿಂತ ಹೆಚ್ಚಿನ ಸಂಭಾವನೆ ಪಡೆಯುವ ನಾಯಕಿಯಾಗಿ ಗುರುತಿಸಿಕೊಂಡಿದ್ದರು. ನಾಟಕ, ರಂಗಭೂಮಿಯ ಬಗ್ಗೆ ಚಿಕ್ಕಂದಿನಿಂದಲೇ ಆಸಕ್ತಿ ಹೊಂದಿದ್ದ ನಟಿ ಲೀಲಾವತಿಯವರು ಮೈಸೂರಿನಲ್ಲಿ ತಮ್ಮ ವೃತ್ತಿ ಜೀವನ ಆರಂಭಿಸಿದರು. ವೃತ್ತಿ ರಂಗಭೂಮಿಯಲ್ಲಿ ಸಂಪೂರ್ಣ ತೊಡಗಿಸಿಕೊಳ್ಳುವ ಮುನ್ನ ಕೆಲವೆಡೆ ಮನೆ ಕೆಲಸವನ್ನು ಅವರು ನಿರ್ವಹಿಸಿದ್ದರು.
ಹೂಬಾಣ ನಿನ್ನ ಬಿನ್ನಾಣ.
ಲೀಲಾವತಿಯವರ ಮಗ ವಿನೋದ್ ರಾಜ್ kannada ಚಿತ್ರರಂಗದ ಖ್ಯಾತ ನಟ. ವಿನೋದ್ ರಾಜ್ ಕೂಡ ಸಿನಿರಂಗಕ್ಕೆ ತಮ್ಮದೇ ಆದ ಕೊಡುಗೆಯನ್ನು ನೀಡಿದ್ದಾರೆ. ಒಂದು ಕಾಲದಲ್ಲಿ ಫೇಮಸ್ ಚಿತ್ರಗಳನ್ನು ನೀಡಿ ಒಂದು ಕಾಲದಲ್ಲಿ ಆಗಿದ್ದ ನಟ ವಿನೋದ್ ರಾಜ್ ಅವರು ಈಗ ಅಮ್ಮನನ್ನು ಕಳೆದುಕೊಂಡು ಒಂಟಿಯಾಗಿದ್ದಾರೆ. ಅಮ್ಮ ಲೀಲಾವತಿಯವರ ಸಾವಿನ ಬಳಿಕ ಒಂಟಿಯಾಗಿ ಮನೆಯಲ್ಲಿ ನೆಲೆಸಿದ್ದಾರೆ. ಲೀಲಾವತಿಯವರು ಮಲಗುವ ಕೋಣೆಯನ್ನು ಯಥಾವತ್ತಾಗಿ ಅದೇ ರೀತಿಯಲ್ಲಿ ಇರಿಸಿ ದೇವರ ಮನೆಯಲ್ಲಿ ಅಮ್ಮನ ಫೋಟೋಗೆ ಅಗ್ರಸ್ಥಾನ ನೀಡಿ ದಿನವೂ ಪೂಜೆ ಸಲ್ಲಿಸುತ್ತಿದ್ದಾರೆ.
ಅಮ್ಮ ನೀನು ನಕ್ಕರೆ ನಮ್ಮ ಬಾಳೆ ಸಕ್ಕರೆ.
ಅಮ್ಮ ನೀನು ನಕ್ಕರೆ ನಮ್ಮ ಬಾಳೆ ಸಕ್ಕರೆ.
ಇದೀಗ ವಿನೋದ್ ರಾಜ್ ತನ್ನ ಸ್ವಂತ ಖರ್ಚಿನಲ್ಲಿ ಸೋಲದೇವನಹಳ್ಳಿಯ ಮನೆಯ ಬಳಿ ಲೀಲಾವತಿಯವರ ಸ್ಮಾರಕ ನಿರ್ಮಿಸಿದ್ದಾರೆ. ಈ ವಿಷಯವನ್ನು ಅವರು ತಿಳಿಸಿದ್ದಾರೆ. ನನಗೆ ಆಗುವವರೆಗೂ ಈ ಸ್ಮಾರಕವನ್ನು ನಿರ್ವಹಣೆ ಮಾಡುತ್ತೇನೆ. ಮುಂದೊಂದು ದಿನ ಈ ಸ್ಮಾರಕ ನಿರ್ವಹಣೆ ನನ್ನ ಕೈಯಿಂದ ಸಾಧ್ಯವಾಗದಿದ್ದರೆ ಸರ್ಕಾರಕ್ಕೆ ಹಸ್ತಾಂತರಿಸುತ್ತೇನೆ. ಈ ಸ್ಮಾರಕ ನಿರ್ವಹಣೆಗೆ ಎಷ್ಟು ಖರ್ಚಾಗಬಹುದೋ ಅದಿಷ್ಟನ್ನು ನಾನು ಕೊಟ್ಟೇ ಹೋಗುವೆ. ಸರ್ಕಾರದ ದುಡ್ಡು ನಮಗೆ ಬೇಡ ಎಂದಿದ್ದಾರೆ.
ಅಮ್ಮ ನೀನು ನಕ್ಕರೆ ನಮ್ಮ ಬಾಳೆ ಸಕ್ಕರೆ.